ಸಂಚಿಕೆ ಇಪ್ಪತ್ತಾರು, ಭಾಗ ಒಂದು. ಸುಮಂತ್ರನೊಡನೆ ಪಯಣ. ಸುಮಂತ್ರನು ಕೈ ಮುಗಿದುಕೊಂಡು ಶ್ರೀರಾಮನನ್ನು ಕುರಿತು ಮಾತಲಿಯು ಇಂದ್ರನಿಗೆ ವಿಜ್ಞಾಪಿಸುವಂತೆ ಹೇಳಿದನು. ರಾಜಪುತ್ರನೇ, ನಿನಗೆ ಮಂಗಳವಾಗಲಿ. ರಥವನ್ನು ಹತ್ತು. ಎಲ್ಲಿಗೆ ರಥವನ್ನು ಬಿಡಬೇಕೆಂದು ಆಜ್ಞಾಪಿಸುವೆಯೋ ಅಲ್ಲಿಗೆ ನಿನ್ನನ್ನು ಕರೆದುಕೊಂಡು ಹೋಗಿ ಸೇರಿಸುವೆನು. ಕೈಕೇಯಿಯ ಮಾತಿನಂತೆ ನಿನ್ನ ವನವಾಸ ಇಂದಿನಿಂದಲೇ ಪ್ರಾರಂಭವಾಗಬೇಕಾಗಿದೆ. ಸುಮಂತ್ರನು ಹೀಗೆ ಹೇಳಲು ಶ್ರೀರಾಮನ ಅಭಿಪ್ರಾಯದಂತೆ ಸೀತಾದೇವಿಯು ವಸ್ತ್ರಾಭರಣಗಳಿಂದ ಅಲಂಕರಿಸಿಕೊಂಡು ರಥವನ್ನು ಏರಿದಳು. ತಕ್ಷಣವೇ ರಾಮ ಲಕ್ಷ್ಮಣರೂ ರಥವನ್ನು ಏರಿದರು. ಸೀತೆಗೆ ವನವಾಸದಲ್ಲಿರುವಷ್ಟು ಕಾಲ ಬೇಕಾಗುವಷ್ಟು ವಸ್ತ್ರಾಭರಣಗಳನ್ನು, ರಾಮ ಲಕ್ಷ್ಮಣರಿಗೆ ಬೇಕಾದ ಶಸ್ತ್ರಾಸ್ತ್ರ, ಕವಚ, ಗುರಾಣಿಗಳನ್ನು ದಶರಥನು ಪರಿಜನರ ಮೂಲಕ ರಥದಲ್ಲಿ ಇರಿಸಿದನು. ನಂತರ ಸುಮಂತ್ರನು ವಾಯುವೇಗವುಳ್ಳ ಶುಭ ಲಕ್ಷಣಗಳಿಂದ ಕೂಡಿದ ಕುದುರೆಗಳನ್ನು ಹೊರಡಲು ಪ್ರಚೋದಿಸಿದನು. ಹೀಗೆ ಶ್ರೀರಾಮನು ರಥದಲ್ಲಿ ಕುಳಿತು ಹೊರಟ ನಂತರ ಅಯೋಧ್ಯೆಯ ನಾಗರಿಕರೆಲ್ಲರೂ ಮೂರ್ಛಿತರಾದರು. ಅಶ್ವ, ಗಜ, ಪದಾತಿ ಸೈನ್ಯಗಳು ಮೂರ್ಛೆ ಹೊಂದಿದವು. ಆನೆಗಳು ಗೀಳಿಡುತ್ತಿದ್ದವು. ಕುದುರೆಗಳು ಸಂಕಟದಿಂದ ಕೂಗಿಕೊಳ್ಳುತ್ತಿದ್ದವು. ಆ ಪಟ್ಟಣದ ಬಾಲರು, ವೃದ್ಧರು ರಾಮರಥವನ್ನೇ ಹಿಂಬಾಲಿಸಿ ಓಡುತ್ತಿದ್ದರು. ಜನರೆಲ್ಲರೂ ರಾಮ ರಾಮ ಎಂದು ಗಟ್ಟಿಯಾಗಿ ಕೂಗುತ್ತಾ ಸುಮಂತ್ರನನ್ನು ಕುರಿತು, ಸಾರಥಿಯೇ, ರಥವನ್ನು ಮೆಲ್ಲಗೆ ಚಲಿಸು. ಶ್ರೀರಾಮನ ಮುಖವನ್ನಾದರೂ ನೋಡುತ್ತೇವೆ. ಇನ್ನು ಅನೇಕ ಕಾಲ ಆತನ ಮುಖ ದರ್ಶನವು ನಮಗೆ ದೊರಕದು. ರಾಮನ ತಾಯಿ ಕೌಸಲ್ಯೆಯ ಹೃದಯವು ಉಕ್ಕಿನಿಂದ ಮಾಡಲ್ಪಟ್ಟಿರಬೇಕು. ದೇವಕುಮಾರನಂತಹ ತನ್ನ ಮಗನು ಕಾಡಿಗೆ ಹೋಗುತ್ತಿದ್ದರೂ ಅವಳ ಹೃದಯ ಒಡೆಯಲಿಲ್ಲವಲ್ಲ. ಸೀತೆಯೇ ಧನ್ಯಳು. ನೆರಳಿನಂತೆ ಪತಿಯನ್ನೇ ಅನುಸರಿಸಿ ಹೋಗುತ್ತಿದ್ದಾಳೆ. ಲಕ್ಷ್ಮಣನು ಕೃತಾರ್ಥನಾದವನು. ದೇವತೆಗಳಿಗೆ ಸಮಾನವಾದ ಅಣ್ಣನನ್ನು ಅನವರತವೂ ಉಪಚರಿಸುತ್ತಾನೆ. ಆದ್ದರಿಂದ ಆತನಿಗೆ ಒಳ್ಳೆಯ ಅಭ್ಯುದಯ ಉಂಟಾಗುತ್ತದೆ. ಹೀಗೆ ಹೇಳುತ್ತಾ ಪುರವಾಸಿಗಳು ರಾಮನನ್ನು ಬಿಟ್ಟಿರಲಾರದೆ ಅವನ ರಥವನ್ನೇ ಅನುಸರಿಸಿ ಹೋಗುತ್ತಿದ್ದರು. ಇತ್ತಲಾಗಿ ದಶರಥ ಮಹಾರಾಜನು ದುಃಖಿತನಾಗಿ ವ್ಯಸನದಲ್ಲಿ ಮುಳುಗಿದ್ದ ತನ್ನ ಪತ್ನಿಯರೊಡನೆ ಶ್ರೀರಾಮನನ್ನು ಮತ್ತೊಂದಾವರ್ತಿಯಾದರೂ ನೋಡಿ ಬಿಡಬೇಕೆಂದುಕೊಂಡು ಅರಮನೆಯಿಂದ ಹೊರಟನು. ರೋದನ ಮಾಡುತ್ತಿದ್ದ ಸ್ತ್ರೀಯರ ಧ್ವನಿಯು ಅಲ್ಲಲ್ಲಿ ತುಂಬಿರಲು ಈ ಅನರ್ಥಗಳನ್ನೆಲ್ಲ ನೋಡಿದ ದಶರಥನು ಗ್ರಹಣ ಹಿಡಿದ ಪೂರ್ಣ ಚಂದ್ರನಂತೆ ಕಾಂತಿಹೀನನಾಗಿದ್ದನು. ಶ್ರೀರಾಮನು ಪ್ರಜೆಗಳ ದುಃಖವನ್ನು ನೋಡದವನಾಗಿ ಸುಮಂತ್ರನಿಗೆ ಬೇಗ ರಥವನ್ನು ಬಿಡುವಂತೆ ತ್ವರೆ ಮಾಡುತ್ತಿದ್ದನು. ಪ್ರಜೆಗಳಾದರೂ ರಥವನ್ನು ನಿಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದರು. ಸುಮಂತ್ರನಿಗೆ ಏನೂ ಮಾಡಲು ತೋಚಲಿಲ್ಲ. ರಾಮ ವಿಯೋಗದಿಂದ ಸ್ತ್ರೀಯರು ಕಣ್ಣೀರುಗಳಿಂದ ಭೂಮಿಯನ್ನೇ ನೆನೆಸಿದರು. ಇದನ್ನೆಲ್ಲ ನೋಡಿ ದಶರಥ ರಾಜನು ಪ್ರಜ್ಞೆ ತಪ್ಪಿ ಬಿದ್ದನು. ಧರ್ಮಪಾಶದಲ್ಲಿ ಸಿಕ್ಕಿ ಬಿದ್ದಿದ್ದ ಶ್ರೀರಾಮನು ರಥವನ್ನು ಹಿಂಬಾಲಿಸಿ ಕಾಲು ನಡಿಗೆಯಲ್ಲಿ ಬರುತ್ತಿದ್ದ ತಂದೆ ತಾಯಿಗಳನ್ನು ನೋಡಿದನು. ತಕ್ಷಣ ಶ್ರೀರಾಮನು ಶೀಘ್ರವಾಗಿ ರಥವನ್ನು ನಡೆಸುವಂತೆ ಸುಮಂತ್ರನನ್ನು ಪ್ರಚೋದಿಸಿದನು. ಕೌಸಲ್ಯೆಯು, ಶ್ರೀರಾಮ, ಹಾ ಸೀತಾ, ಹಾ ಲಕ್ಷ್ಮಣ, ನಿಲ್ಲಿರಿ, ನಿಮ್ಮನ್ನು ಇನ್ನೊಮ್ಮೆ ನೋಡುವೆನು ಎಂದು ಕೂಗುತ್ತಿದ್ದಳು. ಆ ಸಮಯದಲ್ಲಿ ರಾಜನು ಸುಮಂತ್ರನಿಗೆ ರಥವನ್ನು ನಿಲ್ಲಿಸುವಂತೆ ಹೇಳಿದನು. ಶ್ರೀರಾಮನಾದರೂ ರಥವನ್ನು ನಿಲ್ಲಿಸಬೇಡವೆಂದು ಪದೇ ಪದೇ ಹೇಳುತ್ತಿದ್ದನು. ಎರಡು ಚಕ್ರಗಳ ಮಧ್ಯೆ ಸಿಕ್ಕಿಕೊಂಡವನ ಹಾಗೆ ಸುಮಂತ್ರನ ಪರಿಸ್ಥಿತಿಯಾಗಿತ್ತು. ಹೀಗೆ ಉಭಯ ಸಂಕಟದಿಂದ ಕಳವಳಿಸುತ್ತಿರುವ ಸುಮಂತ್ರನಿಗೆ ಶ್ರೀರಾಮನು ಹೇಳಿದನು, ಸುಮಂತ್ರ, ರಥವನ್ನು ವೇಗದಿಂದಲೇ ಓಡಿಸು. ದಶರಥನು ನಿನ್ನನ್ನು ಈ ಬಗ್ಗೆ ಪ್ರಶ್ನಿಸಿದರೆ ನೀವು ಕೂಗಿದುದು ಕೇಳಿಸಲಿಲ್ಲ ಎಂದು ಉತ್ತರಿಸಬಹುದು. ಹೀಗೆ ಸುಳ್ಳನ್ನಾದರೂ ಹೇಳಬಹುದೇ ವಿನಃ ಅವರ ದುಃಖವನ್ನು ನೋಡುತ್ತಿರುವುದು ಪಾಪಕೃತ್ಯವು ಎಂದನು. ಶ್ರೀರಾಮನ ಮಾತಿನಂತೆ ಸುಮಂತ್ರನು ರಥವನ್ನು ವೇಗವಾಗಿ ಓಡಿಸಿದನು. ರಾಜ ಸಂಬಂಧಿ ಜನರೆಲ್ಲರೂ ನಿಂತಲ್ಲಿಯೇ ಶ್ರೀರಾಮನಿಗೆ ಪ್ರದಕ್ಷಿಣೆ ಮಾಡಿ ಮನಸ್ಸಿಲ್ಲದೆ ಹಿಂತಿರುಗಿದರು. ಆದರೆ ಅವರ ಮನಸ್ಸುಗಳು ಮಾತ್ರ ಶ್ರೀರಾಮನನ್ನೇ ಹಿಂಬಾಲಿಸಿದವು. ಇತ್ತ ದಶರಥ ರಾಜನ ಮಂತ್ರಿಗಳು ರಾಜನನ್ನು ಕುರಿತು ಪ್ರಯಾಣ ಹೊರಟಿರುವವರನ್ನು ಬಹಳ ದೂರ ಹಿಂಬಾಲಿಸುವುದು ಶಾಸ್ತ್ರ ಸಮ್ಮತವಲ್ಲವೆಂದು ಹೇಳಿದರು. ಈ ಗುಣಯುಕ್ತವಾದ ಮಾತನ್ನು ಕೇಳಿ ದಶರಥ ರಾಜನು ಪತ್ನಿಯರೊಂದಿಗೆ ಅಲ್ಲಿಯೇ ನಿಂತು ಶ್ರೀರಾಮನ ರಥವು ಹೋದ ದಿಕ್ಕನ್ನೇ ನೋಡುತ್ತಿದ್ದನು. ದಶರಥ ರಾಜನ ಅರಮನೆಯ ಸ್ತ್ರೀಯರ ಅಂತಃಪುರದಲ್ಲಿ ಶ್ರೀರಾಮನು ಹೊರಟು ಹೋದ ಮೇಲೆ ದೊಡ್ಡ ಪ್ರಲಾಪ ಧ್ವನಿ ಉಂಟಾಯಿತು. ತಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡಿ ಶ್ರೀರಾಮನು ಹೊರಟು ಹೋದನೆಂದು, ತಮ್ಮಲ್ಲಿ ಅವನು ಪ್ರಸನ್ನತೆಯಿಂದ ನಡೆದುಕೊಳ್ಳುತ್ತಿದ್ದುದನ್ನು, ಎಲ್ಲರ ದುಃಖದಲ್ಲಿ ಭಾಗಿಯಾಗುತ್ತಿದ್ದುದನ್ನು ಅಂತಃಪುರದ ಸ್ತ್ರೀಯರಲ್ಲಿ ಕೌಸಲ್ಯೆಯ ವಿಷಯದಲ್ಲಿ ನಡೆದುಕೊಳ್ಳುವಂತೆ ನಡೆದುಕೊಳ್ಳುತ್ತಿದ್ದುದನ್ನು ನೆನೆಸಿಕೊಂಡು ಇಂತಹ ಮಗನನ್ನು ಕಾಡಿಗೆ ಕಳುಹಿಸಲು ಕಾರಣನಾದ ದಶರಥನು ಬುದ್ಧಿಹೀನನೆಂದು ಭಾವಿಸಿದರು. ಇದನ್ನೆಲ್ಲ ನೋಡಿ ಪುತ್ರ ಶೋಕದಿಂದ ಪರಿತಪಿಸುತ್ತಿದ್ದ ದಶರಥನಿಗೆ ಮತ್ತಷ್ಟು ದುಃಖ ಉಂಟಾಯಿತು. ಶ್ರೀರಾಮನು ಅರಣ್ಯಕ್ಕೆ ಪ್ರಯಾಣ ಮಾಡಲಾಗಿ ಅಯೋಧ್ಯಾವಾಸಿಗಳು ಯಾರೊಬ್ಬರೂ ಯಾವುದೊಂದು ಕೆಲಸವನ್ನೂ ಮಾಡಲಿಲ್ಲ. ಆಹಿತಾಗ್ನಿಗಳು ಅಗ್ನಿಹೋತ್ರಗಳನ್ನು ಮಾಡಲಿಲ್ಲ. ಗೃಹಸ್ಥರಾದವರು ಅಂದು ಯಾರೂ ಅಡಿಗೆಯನ್ನು ಮಾಡಲಿಲ್ಲ. ಸೂರ್ಯನು ಬೇಗಲೆ ಅಸ್ತಂಗತನಾದನು. ಆನೆಗಳು ಆಹಾರವನ್ನು ಮುಟ್ಟಲಿಲ್ಲ. ಹಸುಗಳು ಕರುಗಳಿಗೆ ಹಾಲನ್ನು ಉಣಿಸಲಿಲ್ಲ. ಗಂಡು ಮಕ್ಕಳನ್ನು ಹೆತ್ತ ತಾಯಿಯರಿಗೂ ಸಂತೋಷವಾಗಲಿಲ್ಲ. ಇಕ್ಷ್ವಾಕು ಕುಲ ಕೂಟಸ್ಥನಾದ ತ್ರಿಶಂಕುವು, ಕುಜನು, ಬೃಹಸ್ಪತಿ, ಬುಧರು ವಕ್ರಗತಿಯಿಂದ ಚಂದ್ರನ ಸಮೀಪದಲ್ಲಿದ್ದರು.
ನಕ್ಷತ್ರಗಳು ಕಾಂತಿಹೀನವಾದವು. ಸಮುದ್ರವು ವೇಗದಿಂದ ಎದ್ದೆದ್ದು ಕುಣಿಯುವಂತೆ ಇಡೀ ಅಯೋಧ್ಯಾನಗರವು ಕಂಪಿಸಿತು. ಪ್ರಜೆಗಳು ಖಿನ್ನರಾದರು. ಆಹಾರ ವಿಹಾರಗಳಲ್ಲಿ ಆಸಕ್ತಿ ಇಲ್ಲದವರಾದರು. ವಾಯುವು ಶೀತಳವಾಗಿ ಬೀಸುತ್ತಿರಲಿಲ್ಲ. ಪತ್ನಿಯರು ಪತ್ನಿಯನ್ನು ಸೇವಿಸಲಿಲ್ಲ. ಮಕ್ಕಳಿಗೆ ಹಾಲು ಉಣಿಸಲು ತಾಯಿಯರಿಗೆ ಉತ್ಸಾಹವಿರಲಿಲ್ಲ. ಹೀಗೆ ಸರ್ವರು ಎಲ್ಲವನ್ನು ತ್ಯಜಿಸಿ ಶ್ರೀರಾಮನನ್ನೇ ಚಿಂತಿಸುತ್ತಿದ್ದರು. ಇಷ್ಟರಲ್ಲಿ ಶ್ರೀರಾಮನ ರಥವನ್ನೇ ದೃಷ್ಟಿಸಿ ನೋಡುತ್ತಾ ಅದು ಮುಂದೆ ಹೊರಟು ಹೋಗಲು ಅದರ ಚಲನೆಯಿಂದ ಉಂಟಾದ ಧೂಳನ್ನೇ ನೋಡಿ ಪರಿತಪಿಸುತ್ತಿದ್ದು, ಕೊನೆಗೆ ಆ ಧೂಳು ಕಾಣಿಸದಾಗಲೂ ದುಃಖಿತನಾಗಿ ನೆಲದ ಮೇಲೆ ಬಿದ್ದನು ದಶರಥ. ತಕ್ಷಣ ಕೌಶಲ್ಯೆಯು ರಾಜನ ಬಲತೋಳನ್ನು, ಕೈಕೇಯಿಯು ರಾಜನ ಎಡತೋಳನ್ನು ಹಿಡಿದುಕೊಂಡರು. ತನ್ನ ಎಡಗಡೆ ನಿಂತಿದ್ದ ಕೈಕೇಯಿಯನ್ನು ನೋಡಿ ರಾಜನು, ದುಷ್ಟ ಬುದ್ಧಿಯವಳೆ, ನನ್ನನ್ನು ಮುಟ್ಟಬೇಡ. ನಿನ್ನನ್ನು ನೋಡಲು ನನಗೆ ಇಷ್ಟವಿಲ್ಲ. ಇಂದಿನಿಂದ ನಾನು ನಿನಗೆ ಗಂಡನೂ ಅಲ್ಲ, ನೀನು ನನಗೆ ಹೆಂಡತಿಯೂ ಅಲ್ಲ. ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೈ ಹಿಡಿದಿದ್ದರೂ ಆ ಸಂಬಂಧವನ್ನು ಈಗ ಬಿಟ್ಟು ಬಿಟ್ಟೇನು. ನನಗೆ ಯಾವುದರ ಮೇಲೆಯೂ ಆಸೆ ಇಲ್ಲ. ಈ ರಾಜ್ಯವನ್ನು ಪಡೆದು ಭರತನು ಸಂತುಷ್ಟನಾದರೆ ಅವನು ಮುಂದೆ ನನಗೆ ಶ್ರಾದ್ದ ತರ್ಪಣಗಳನ್ನು ಮಾಡಬೇಕಾಗಿಲ್ಲ ಎಂದನು. ನಂತರ ಕೌಸಲ್ಯೆಯು ಧೂಳಿನಿಂದ ಮಲಿನವಾದ ದೇಹವುಳ್ಳ ರಾಜನನ್ನು ಮೇಲೆತ್ತಿ ತನ್ನ ಅಂತಃಪುರಕ್ಕೆ ಕರೆದೊಯ್ದಳು. ದಶರಥ ರಾಜನು ತಿಳಿದೂ ತಿಳಿದು ಬೆಂಕಿಯನ್ನು ಮುಟ್ಟಿ ಕೈ ಸುಟ್ಟುಕೊಂಡು ನೋವು ಅನುಭವಿಸುವಂತೆ ಶ್ರೀರಾಮನನ್ನು ಕಾಡಿಗೆ ಕಳುಹಿಸಿದ್ದಕ್ಕಾಗಿ ಸಂಕಟಪಟ್ಟನು. ಮಗನನ್ನು ಜ್ಞಾಪಿಸಿಕೊಂಡು ತನ್ನ ಮಗನು ಈ ವೇಳೆಗೆ ಅಯೋಧ್ಯೆಯ ಗಡಿಯನ್ನು ದಾಟಿರಬಹುದು ಎಂದುಕೊಂಡು ಮನಸ್ಸಿನಲ್ಲಿ ಯಾವ ನನ್ನ ಮಗನು ಅರಮನೆಯಲ್ಲಿ ಮೈಗೆ ಚಂದನ ಪೂಸಿಕೊಂಡು ಬೀಸಣಿಗೆ ಚಾಮರ ಹಿಡಿದ ಶ್ರೇಷ್ಠ ಸ್ತ್ರೀಯರಿಂದ ಸೇವಿಸಲ್ಪಟ್ಟು ಹಂಸ ತೂಲಿಕ ತಲ್ಪದಲ್ಲಿ ಮಲಗುತ್ತಿದ್ದ ಅವನು ಇಂದು ಕಲ್ಲನ್ನು ತಲೆದಿಂಬಾಗಿಟ್ಟುಕೊಂಡು ನೆಲದ ಮೇಲೆ ಧೂಳಿನಲ್ಲಿ ಮಲಗಿರಬೇಕಾಯಿತೆ. ಸುಕುಮಾರಿಯಾದ ಸೀತೆಯು ಮುಳ್ಳಿನ ನೆಲದ ಮೇಲೆ ನಡೆಯುವಂತಾಯಿತು. ಅರಣ್ಯದ ಮೃಗಗಳಿಂದ ಅವಳು ಭಯಪಡುವಳು. ಇದನ್ನೆಲ್ಲ ನಾನು ಹೇಗೆ ಸಹಿಸಲಿ? ಕೈಕೇಯಿ, ನಿನ್ನ ಆಸೆಯು ತೀರಿತಲ್ಲವೇ? ರಾಮನನ್ನು ಬಿಟ್ಟು ನಾನು ಬಹುಕಾಲ ಜೀವಿಸಿರಲಾರೆನು. ವಿಧವೆಯಾಗಿ ನೀನು ಈ ರಾಜ್ಯವನ್ನು ಆಳು ಎಂದು ಸಂಕಟಪಡುತ್ತಾ ಅರಮನೆಯನ್ನು ಪ್ರವೇಶಿಸಿದನು. ಅಯೋಧ್ಯ ಪಟ್ಟಣವು ದುಃಖ ಪೀಡಿತರಾದ ಜನರಿಂದ ತುಂಬಿತ್ತು.